ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಬಾಬಾರವರಿಂದ ಇವತ್ತು ನಿಮಗೆ ಯಾವೆಲ್ಲ ರೀತಿಯ ಮೆಸೇಜ್ ಸಿಗ್ತಾ ಇದೆ ಅಂದರೆ, ನಿಮ್ಮ ಜೀವನದಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ನೀವು ಯೋಚಿಸ್ತಾ ಇದ್ದೀರಾ, ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಬದಲಾವಣೆಯನ್ನು ಕಾಣ್ತೀರಾ, ಹಾಗೆ
ಸಮಯದಲ್ಲಿ ನಿಮ್ಮ ತಲೆಯಲ್ಲಿ ಯಾವೆಲ್ಲ ವಿಚಾರಗಳು ಓಡ್ತಾ ಇದ್ದಾವೆ,
ಹಾಗೆ ಯಾವ ರೀತಿ ನಿಮ್ಮ ಜೀವನದಲ್ಲಿ ಕೆಲವು ಆಯ್ಕೆಗಳನ್ನು ನೀವು ಮಾಡ್ಕೊಳ್ತೀರಾ ಅನ್ನುವ ವಿಚಾರ, ನಿಮ್ಮ ಜೀವನದಲ್ಲಿರುವ ಕೆಲವು ವಿಚಾರಗಳನ್ನು ಬಾಬಾರವರಲ್ಲಿ ಸಮರ್ಪಣೆ ಮಾಡಿ ನಂತರ ಆ ವಿಚಾರಗಳಲ್ಲಿ ಯಾವ ರೀತಿ ಫಲವನ್ನು ಪಡ್ಕೊಳ್ತೀರಾ ಅನ್ನುವ ವಿಚಾರ ಇವತ್ತಿನ ಟ್ಯಾರೋ ಕಾರ್ಡ್ ಸಂದೇಶದ ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಬಾಬಾರವರ ಪಾದಾರವಿಂದಗಳಿಗೆ ವಂದಿಸುತ್ತಾ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಸುಖ, ಶಾಂತಿ, ನೆಮ್ಮದಿ ನಿಮಗೆ ಸಿಗಲಿ, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳು ದೂರವಾಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ರೀತಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಈ ಸಮಯದ ಎನರ್ಜಿಯ ಪ್ರಕಾರ ಸಮಯದಲ್ಲಿ ಬಾಬಾರವರ ಮೇಲೆ ಒಂದು ನಂಬಿಕೆ ಇಟ್ಟು, ಬಾಬಾ ನನಗಾಗಿ ಏನಾದರೂ ಒಂದು ಮೆಸೇಜ್ ಕೊಡ್ತಾ ಇದ್ದಾರಾ, ನನ್ನ ಸಮಸ್ಯೆಗಳಿಗೆ, ನನ್ನ ಮನಸ್ಸಿನ ಗೊಂದಲಗಳಿಗೆ ಉತ್ತರ ಸಿಗುತ್ತಾ ಅನ್ನುವ ಒಂದು ವಿಶ್ವಾಸದಿಂದ ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಪ್ರತಿಯಾಗಿ ಬಾಬಾ ಇಲ್ಲಿ ನಿಮಗೆ ಮೊದಲನೇದಾಗಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಾನು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡಲು ಸಿದ್ಧನಿದ್ದೇನೆ, ನನ್ನ ಮೇಲೆ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಅನ್ನುವ ಭರವಸೆಯ ಮಾತನ್ನು ಇಲ್ಲಿ ಮೊದಲನೇದಾಗಿ ಕೊಡ್ತಾ ಇದ್ದಾರೆ. ನೀವು ನನ್ನ ಕಡೆ ನಂಬಿಕೆಯ ದೃಷ್ಟಿ ಇಟ್ಟು ನೋಡಿದಾಗ ನಾನು ಕೂಡ ಅದೇ ದೃಷ್ಟಿಯಿಂದ ನಿಮ್ಮನ್ನು ಸಲಹುತ್ತೇನೆ ಅನ್ನುವ ಭರವಸೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ.
ಈ ವಾರದಲ್ಲಿ ನೀವು ಕೆಲವು ವಿಚಾರಗಳ ಮೇಲೆ ಬಹಳಷ್ಟು ಗಮನ ಕೊಡಬೇಕು ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ.
ಅಂದರೆ ನೀವು ಎಲ್ಲೋ ಹೊರಗಡೆ ಊರಿಗೆ ಹೋಗ್ತಾ ಇರ್ಬೋದು, ಆ ಸಮಯದಲ್ಲಿ ನೀವು ನಿಮ್ಮ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕು ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಬರ್ತಾ ಇದೆ ಸ್ನೇಹಿತರೆ. ಯಾವುದಾದ್ರೂ ತೀರ್ಥಕ್ಷೇತ್ರಕ್ಕೆ ಯಾತ್ರೆಗಾಗಿ ಹೊರಟಿರ್ಬೋದು, ಇಲ್ಲ ಯಾವುದಾದ್ರೂ ಮದುವೆಗೆ, ಫಂಕ್ಷನಿಗೆ, ಈ ರೀತಿಯಾಗಿ ನೀವು ದೂರ ಪ್ರಯಾಣವನ್ನು ಕೈಗೊಂಡಿದ್ರೆ ಈ ಸಮಯದಲ್ಲಿ ಬಾಬಾರವರಿಂದ ಈ ಮೆಸೇಜ್ ನಿಮಗೆ ಸಿಗ್ತಾ ಇದೆ. ನಿಮ್ಮ ಮೇಲೆ, ನಿಮ್ಮ ಮಕ್ಕಳ ಮೇಲೆ ನೀವು ಜವಾಬ್ದಾರಿಯನ್ನು ವಹಿಸಬೇಕು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮ ಬಾಯಿಯಿಂದ ಬರುವ ಶಬ್ದಗಳು ಬಹಳ ಅಮೂಲ್ಯವಾಗಿರುತ್ತವೆ. ಹೇಗೆ ನಿಮ್ಮ ಹತ್ತಿರ ಇರುವ ಹಣವನ್ನು ಖರ್ಚು ಮಾಡಬೇಕಾದ್ರೆ ಈ ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡಬಾರ್ದು, ಸರಿಯಾದ ರೀತಿಯಲ್ಲಿ ಇದು ವಿನಿಯೋಗ ಆಗೋ ರೀತಿಯಲ್ಲಿ ನಾನು ಖರ್ಚು ಮಾಡಬೇಕು ಅಂತೇಳಿ ನೀವು ಹೇಗೆ ನಿಮ್ಮ ಮನಸ್ಸಲ್ಲಿ ಒಂದು ರೀತಿಯ ಭಾವವನ್ನು ಹೊಂದಿರ್ತೀರಲ್ಲ, ಅದೇ ರೀತಿ ನೀವು ಯಾರಿಗಾದರೂ ಏನಾದರೂ ಹೇಳಬೇಕಾದ್ರೆ ನಿಮ್ಮ ಮಾತಿನ ಮೇಲೆ ನಿಮಗೆ ಹಿಡಿತ ಇರಲಿ. ನಿಮ್ಮ ಅಮೂಲ್ಯವಾದ ಮಾತುಗಳನ್ನು ವ್ಯರ್ಥ ಮಾಡ್ಕೊಳ್ಬೇಡಿ. ಹಾಗೆ ಯಾರಿಗೂ ಕೂಡ ನೋವಾಗುವಂತೆ ಮಾತನಾಡಬೇಡಿ. ನಿಮ್ಮ ಮಾತುಗಳ ಮೇಲೆ ಹಿಡಿತವಿರಲಿ ಎನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಈ ಸಮಯದ ಎನರ್ಜಿಯ ಪ್ರಕಾರ. ಆದರೂ ನಿಮ್ಮ ಮಾತುಗಳಿಂದ ಆಗುವ ಅನಾಹುತ ಘಟನೆಗಳನ್ನು ನೀವು ತಡೆಯೋದು ನಿಮ್ಮ ಮಾತಿನ ಮೇಲೆ ಹಿಡಿತವಿಟ್ಟು, ಹಾಗಾಗಿ ನೆನಪಿಡಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮನ್ನು ಕೆಲವು ಅವಕಾಶಗಳು ಹುಡುಕಿ ಬರ್ತಾ ಇದ್ದಾವೆ. ಈ ವಾರದಲ್ಲಾಗಿರ್ಬೋದು, ಮುಂದಿನ ವಾರದಲ್ಲಾಗಿರ್ಬೋದು, ಇಲ್ಲವೇ ಮುಂದಿನ ತಿಂಗಳಲ್ಲಾಗಿರ್ಬೋದು. ಅಂದರೆ ನೀವು ಮದುವೆ ಆಗಬೇಕು ಅಂತೇಳಿ ಪ್ರಯತ್ನವನ್ನು ಪಡ್ತಾ ಇದ್ದೀರಿ ಅಂದರೆ ಅನೇಕ ರೀತಿಯ ಮದುವೆಯ ಪ್ರೊಫೈಲ್ಗಳು ನಿಮ್ಮ ಬಳಿ ಬರ್ತವೆ. ಹಾಗೆ ಕೆಲಸದ ಆಫರ್ಗಳು ಕೂಡ ಬರ್ತಾ ಇದ್ದಾವೆ. ಹಾಗೆ ಯಾವುದಾದ್ರೂ ವಿಚಾರದಲ್ಲಿ ವ್ಯವಹಾರ ಮಾಡಬೇಕು ಅಂತ ಇದ್ರೆ ಕೂಡ ಹಣ ಹೂಡಿಕೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಂದರೆ ಅದರಲ್ಲೂ ಕೂಡ ನಿಮಗೆ ಆಫರ್ಗಳು ಬರ್ತಾ ಇದ್ದಾವೆ. ಹಾಗೆ ಕೆಲವು ಖರೀದಿಯ ವಿಚಾರಗಳಲ್ಲೂ ಕೂಡ ಮನಸ್ಸಲ್ಲಿ ಗೊಂದಲವನ್ನು ಮೂಡಿಸ್ಕೊಂಡಿದ್ದೀರಾ. ಈ ಈಗ ಸದ್ಯದ ಎನರ್ಜಿಯ ಪ್ರಕಾರ ನಿಮಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ ಅಂದರೆ, ಈ ಸಮಯದಲ್ಲಿ ನಾನು ನಿರ್ಧಾರ ತೆಗೆದುಕೊಳ್ಳೋದು ಎಷ್ಟು ಸರಿ, ಇನ್ನೊಂದು ಸ್ವಲ್ಪ ಕಾಲಾವಕಾಶವನ್ನು ತಗೊಳ್ಬೇಕಾ, ಎದುರಿಗಿರುವ ವಿಚಾರವಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು ಸರಿಯಾಗಿದ್ದಾರಾ, ಆ ಸಮಯದಲ್ಲಿ ನಾನು ಈ ವಿಚಾರದಲ್ಲಿ ಮುಂದುವರಿಯೋದು ಎಷ್ಟು ಸರಿ ಅಂತೇಳಿ ನೀವು ಯೋಚಿಸ್ತಾ ಇದ್ದೀರಿ. ಯಾಕಂದರೆ ಹಿಂದೆ ಇವೆಲ್ಲದರಿಂದ ನೀವು ಬಹಳ ವಂಚನೆ, ಮೋಸಕ್ಕೆ ಒಳಗಾಗಿದ್ದೀರಾ, ನೋವನ್ನು ಪಟ್ಟಿದ್ದೀರಾ. ಹಾಗಾಗಿ ಈಗ ನೀವು ಒಂದು ರೀತಿಯ ಆತಂಕಕ್ಕೆ ಒಳಗಾಗಿದ್ದೀರಾ. ಈ ಸಮಯದಲ್ಲಿ ನಾನು ಈ ನಿರ್ಧಾರಗಳನ್ನು ತಗೊಳ್ಳೋದು ಎಷ್ಟು ಸರಿ, ಹಾಗಾದರೆ ನಾನು ಹೇಗೆ ನಂಬಿಕೆ ಇಟ್ಟು ಈ ವಿಚಾರದಲ್ಲಿ ಮುಂದುವರಿಬೇಕು, ಅದು ಒಂದು ವ್ಯಕ್ತಿಯ ವಿಚಾರದಲ್ಲೇ ಆಗಿರ್ಬೋದು, ಇಲ್ಲ ಕೆಲಸದ ವಿಚಾರದಲ್ಲೇ ಆಗಿರ್ಬೋದು, ಮದುವೆ ವಿಚಾರದಲ್ಲೇ ಆಗಿರ್ಬೋದು, ಹೇಗೆ ಮುಂದುವರಿಬೇಕೋ ಬೇಡೋ ಅಂತೇಳಿ ನೀವು ಮನಸ್ಸಲ್ಲಿ ಏನು ಮಾಡಬೇಕು, ಯಾರ ಹತ್ರ ಕೇಳಬೇಕು ಅಂತ ಗೊಂದಲದಲ್ಲಿದ್ದೀರಾ. ಈ ವಿಚಾರವಾಗಿ ಮುಕ್ತವಾಗಿ ಮಾತಾಡಬೇಕು ಅಂತೇಳಿ ಚಿಂತಿಸ್ತಾ ಇದ್ದೀರಾ. ಆದರೆ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಒಂದು ಮೆಸೇಜ್ ಬರ್ತಾ ಇದೆ. ಯಾರ ಹತ್ರನೂ ಕೂಡ ನಿಮ್ಮ ಮನಸ್ಸಿನ ವಿಚಾರಗಳನ್ನು, ಗುಪ್ತ ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಂದರೆ ಹಂಚಿಕೊಳ್ಳುವ ಅವಶ್ಯಕತೆ ಇಲ್ಲ. ನನ್ನ ಪಾದಗಳಲ್ಲಿ ಆ ವಿಚಾರವನ್ನು ಶರಣಾಗಿಸು, ಸಮರ್ಪಣೆ ಮಾಡು. ಆಗ ನೀನು ಯಾವ ರೀತಿಯ ತೀರ್ಮಾನಗಳನ್ನು ತಗೊಳ್ಬೇಕು, ತಗೊಳ್ಬಾರ್ದು ಅನ್ನುವ ಮಾರ್ಗದರ್ಶನವನ್ನು ಸ್ವಯಂ ನಾನೇ ನೀಡ್ತೀನಿ. ಯಾಕಂದರೆ ನೀವು ಬಾಬಾರವರಲ್ಲಿಟ್ಟ ದೃಢ ವಿಶ್ವಾಸಕ್ಕೆ ಬಾಬಾರವರು ಪ್ರತಿಯಾಗಿ ನಿಮಗೆ ಈ ರೀತಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಯಾವ ವಿಚಾರದಲ್ಲಿ ತೀರ್ಮಾನವನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆತಂಕಕ್ಕೆ ಒಳಗಾಗಿದ್ರೋ, ಭಯಕ್ಕೆ ಒಳಗಾಗಿದ್ರೋ, ಏನಾಗುತ್ತೆ ಏನೋ ಮುಂದೆ, ನಾನು ಈ ರೀತಿ ಮುಂದುವರೆದ್ರೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಆ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ತಾಳ್ಮೆಯಿಂದ ಶಾಂತಿಯಿಂದ ಯೋಚಿಸಿ. ಆಗ ಬಾಬಾ ನಿಮಗೆ ಮುಂದಿನ ದಿನಗಳಲ್ಲಿ ಅದನ್ನು ತಗೊಳ್ಬೇಕೋ ಬೇಡೋ, ಯಾವುದು ಸರಿ ಯಾವುದು ತಪ್ಪು ಅನ್ನುವ ಅರಿವನ್ನು ಮೂಡಿಸ್ತಾರೆ. ಅದರ ಪ್ರಕಾರ ಆತ್ಮಸಾಕ್ಷಿ ನಿಮಗೆ ಪ್ರೇರಣೆ ನೀಡುತ್ತೆ. ಅದರ ಪ್ರಕಾರ ನೀವು ಮುಂದೆ ಸಾಗಬೇಕು ಅನ್ನುವ ಮೆಸೇಜಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಮನುಷ್ಯರನ್ನು ನಂಬುವುದು ಅಷ್ಟು ಒಳ್ಳೆಯದಲ್ಲ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರ ಅಭಿಪ್ರಾಯ ಹೇಗಿದೆ ಅಂದರೆ, ಬಾಬಾ ನಾಳೆ ನನ್ನ ಎಕ್ಸಾಮ್ ಇದೆ, ಇಲ್ಲ ಯಾವುದೋ ವ್ಯವಹಾರಕ್ಕೆ ಕೈ ಹಾಕಿದ್ದೀನಿ, ಅದರಲ್ಲಿ ನನಗೆ ಭಯ ಆಗ್ತಾ ಇದೆ, ಏನು ಮಾಡಬೇಕು ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ, ಎಲ್ಲ ರೀತಿಲೂ ನಾನು ಪ್ರಿಪೇರ್ ಆಗಿದ್ದೀನಿ, ಓದೋ ವಿಚಾರದಲ್ಲಾಗಿರ್ಬೋದು ಶ್ರದ್ಧೆ ಇಟ್ಟು ಓದಿದ್ದೀನಿ, ಇಲ್ಲ ವ್ಯವಹಾರ ಮಾಡೋ ವಿಚಾರದಲ್ಲಾಗಿರ್ಬೋದು ಎಲ್ಲವನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಮುಂದುವರಿತಾ ಇದ್ದೀನಿ ಬಾಬಾ, ಆದರೂ ಕೂಡ ನನ್ನಲ್ಲಿ ಏನೋ ಒಂದು ರೀತಿಯ ಆತಂಕ ಇದೆ, ಭಯ ಇದೆ, ಹಾಗಾಗಿ ಈ ಸಮಯದಲ್ಲಿ ನೀವು ನನ್ನ ಜೊತೆಗಿರಬೇಕು ಅನ್ನುವ ನಿಮ್ಮ ಪ್ರಾರ್ಥನೆಯನ್ನು ಬಾಬಾ ಸ್ವೀಕರಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ವಿಚಾರಗಳು ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದಾವೆ ಅಂದರೆ ಖಂಡಿತವಾಗಿಯೂ ಅದರ ಬಗ್ಗೆ ನಾನು ಗಮನವನ್ನು ಹರಿಸಿದ್ದೇನೆ. ಎಲ್ಲ ರೀತಿಯಲ್ಲೂ ನಿಮಗೆ ನನ್ನ ಸಹಾಯ ಸಿಗುತ್ತೆ, ದರ್ಶನವೂ ಸಿಗುತ್ತೆ, ರಕ್ಷಣೆಯೂ ಸಿಗುತ್ತೆ. ಬಾಬಾರವರ ಪಾದಗಳಲ್ಲಿ ನಂಬಿಕೆ ಇಟ್ಟು ಆ ವಿಚಾರಗಳನ್ನು ಸಮರ್ಪಣೆ ಮಾಡಿದ್ದೀರಾ ಅಂದರೆ ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗುವ, ಭಯಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ನಿಮಗೆ ಮೋಸವಾಗತ್ತೆ ಅಂದರೆ ಖಂಡಿತವಾಗಿ ಆ ವಿಚಾರದಲ್ಲಿ ಮುಂದುವರಿಲಿಕ್ಕೆ ನಾನು ಬಿಡೋದಿಲ್ಲ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅದೇ ನಿಮ್ಮ ನಂಬಿಕೆ ವಿಶ್ವಾಸ ಯಾವ ರೀತಿ ಇರುತ್ತೋ ಬಾಬಾರವರ ಪಾದಗಳಲ್ಲಿ ನೀವು ಯಾವ ರೀತಿ ವಿಚಾರಗಳನ್ನು ಸಮರ್ಪಣೆ ಮಾಡಿ ನೀವು ಶರಣಾಗಿರ್ತೀರೋ ಅದಕ್ಕೆ ತಕ್ಕ ಹಾಗೆ ಬಾಬಾ ಖಂಡಿತವಾಗಿಯೂ ನಾನು ನಿಮಗೆ ಪ್ರತಿಫಲವನ್ನು ಕೊಡ್ತೀನಿ, ಮಾರ್ಗದರ್ಶನವನ್ನು ಮಾಡ್ತೀನಿ, ಯಾವುದಕ್ಕೂ ಹೆದರೋದು ಬೇಡ.
ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡಿ ಎಲ್ಲವೂ ಸರಿಯಾಗುತ್ತೆ ಅನ್ನುವ ಮೆಸೇಜಲ್ಲಿ ಬಾಬಾರವರು ಈ ಸಮಯದ ಎನರ್ಜಿ ಪ್ರಕಾರ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಯಾವ ವಿಚಾರದ ಬಗ್ಗೆ ಆಗಿರ್ಬೋದು ತೀರ್ಮಾನ ತಗೊಳ್ಳಿಕ್ಕೆ ಗೊಂದಲ ಆಗ್ತಾ ಇದೆ ಅಂದರೆ ಆ ವಿಚಾರಗಳನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ, ನೀವೇ ನನಗೆ ದಾರಿ ತೋರಿಸಿ ಅಂತೇಳಿ ನೀವು ಅವರ ಪಾದಗಳಲ್ಲಿ ಸಂಪೂರ್ಣವಾದ ವಿಶ್ವಾಸವಿಟ್ಟು ಪ್ರಾರ್ಥನೆಯನ್ನು ಮಾಡಿದಾಗ, ನಿಮ್ಮ ಪ್ರಾರ್ಥನೆ ಮೇಲೆ ನೀವು ದೃಢವಾದ ವಿಶ್ವಾಸ ಇಟ್ಟಾಗ ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳು, ಮುಂದಿನ ಕ್ಷಣಗಳಲ್ಲಿ ನಿಮಗೆ ಆ ಪರಿವರ್ತನೆ ಕಾಣುತ್ತೆ ಅನ್ನುವ ಮೆಸೇಜ್ ಸಿಗ್ತಾ ಇದೆ. ಕೆಲವು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬರ್ತಾರೆ, ಪ್ರೀತಿ ಕೊಡ್ತಾರೆ, ನಂಬಿಕೆಯಿಂದ ವರ್ತಿಸ್ತಾರೆ, ಒಳ್ಳೆ ರೀತಿಯಲ್ಲಿ ಬಾಳ್ತಾರೆ, ಇರ್ತಾರೆ, ಜೊತೆಯಾಗಿರ್ತಾರೆ ಅಂಥೇಳಿ ನೀವು ಬಯಸಿದ್ರಿ. ಬಹಳ ದಿನಗಳಿಂದ ಅವರಿಗೋಸ್ಕರ ವೇಟ್ ಮಾಡ್ತಾಯಿದ್ರಿ. ಆದರೆ ಅವರು ಬರುವ ಯಾವುದೇ ರೀತಿ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ಅವರು ಇನ್ನೂ ತಾರತಮ್ಯ ಮಾಡ್ತಾ ಇದ್ದಾರೆ ಅಂಥೇಳಿ ನಿಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ಆ ವ್ಯಕ್ತಿಯಿಂದ ನಾನು ದೂರವೇ ಉಳಿಯೋದು ಸರಿ ಅಂತ ಹೇಳಿ ನೀವು ನಿರ್ಧಾರವನ್ನು ತಗೊಳ್ತಾ ಇದ್ದೀರಾ. ಈ ಸಮಯದ ಎನರ್ಜಿ ಪ್ರಕಾರ ಕಾಣಿಸ್ತಾ ಇದೆ ಸ್ನೇಹಿತರೆ. ಅವರ ಜೊತೆ ಹಿಂದಿನ ನೆನಪುಗಳಿಂದ ನೀವು ಆವೃತವಾಗಿದ್ದೀರಾ. ಆದರೂ ಕೂಡ ಅವರಿಗೋಸ್ಕರ ತುಂಬ ಸಮಯವನ್ನು ಕೊಟ್ಟು ಕಾದಿದ್ದೀರಾ. ಆದರೆ ಆ ವ್ಯಕ್ತಿ ಮರಳುವ ಮಾತೇ ಆಡ್ತಾ ಇಲ್ಲ. ಬರ್ತೀನಿ ಅಂತ ಹೇಳ್ತಾರೆ, ಆದರೂ ಕೂಡ ಯಾವುದೇ ರೀತಿ ಸಪೋರ್ಟ್ ನಿಮಗೆ ಮಾಡ್ತಾ ಇಲ್ಲ, ಭರವಸೆ ನೀಡ್ತಾ ಇಲ್ಲ, ಹಾಗೆ ನಿಮ್ಮ ಜೊತೆ ಒಂದು ಒಳ್ಳೆಯ ರೀತಿಲಿ ವರ್ತಿಸ್ತಾ ಇಲ್ಲ. ಹಾಗಾಗಿ ನಿಮ್ಮ ಮನಸ್ಸಿಗೆ ತುಂಬ ದುಃಖ ಆಗಿದೆ. ಅದರಿಂದ ಹೊರಗೆ ಬರೋಣ ಅಂತೇಳಿ ನೀವು ತೀರ್ಮಾನ ಮಾಡಿಕೊಂಡಿದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ಈ ವಿಚಾರವನ್ನು ಕೂಡ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಧ್ಯಾನಕ್ಕೆ ಒಳಗಾಗಿ ಬಾಬಾರವರ ನಾಮಸ್ಮರಣೆ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಅಧಿಕವಾದ ಶಾಂತಿಯನ್ನು ಪಡ್ಕೊಳ್ತೀರಾ. ಶಾಂತಿಯುತವಾದ ಮನಸ್ಸಿನಿಂದ ಒಳ್ಳೆಯ ನಿರ್ಧಾರಗಳು ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಉದ್ವಿಗ್ನತೆಯನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನು ಹಾಗೆ ನಿಮ್ಮ ಮನಸ್ಥಿತಿಯನ್ನು ಹಾಗೆ ನಿಮ್ಮ ಆತ್ಮಬಲವನ್ನು ಹಾಳು ಮಾಡ್ಕೊಳ್ಬೇಡಿ. ಯಾವುದು ಇಲ್ಲಿ ಶಾಶ್ವತವಲ್ಲ. ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮ ಹಾಗೆ ನಿಮ್ಮ ಆತ್ಮವಿಶ್ವಾಸವೇ ನಿಮಗೆ ಒಂದು ಸಪೋರ್ಟ್ ಆಗಿ ನಿಲ್ಲತ್ತೆ. ನಿಮ್ಮ ಭಾವನೆಗಳು, ನಿಮ್ಮ ಉದ್ದೇಶಗಳು ಯಾವ ರೀತಿ ಇರ್ತವೋ ಅದಕ್ಕೆ ತಕ್ಕ ಹಾಗೆ ಕರ್ಮಗಳು ನಿಮಗೆ ಫಲವನ್ನು ತಂದುಕೊಡ್ತವೆ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ತಪ್ಪು ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ನೀವು ನಿರ್ಧಾರವನ್ನು ತಗೊಳ್ಳೋಕ್ಕೆ ಸಾಧ್ಯ ಆಗಲ್ಲ ಅಂದರೆ ಆ ವಿಚಾರಗಳನ್ನು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ವ್ಯಕ್ತಿಗಳ ವಿಚಾರದಲ್ಲಾಗಿರ್ಬೋದು, ವಸ್ತುಗಳ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರಗಳಲ್ಲಾಗಿರ್ಬೋದು, ಸ್ವಲ್ಪ ಆ ವಸ್ತುಗಳು, ಆ ವಿಚಾರಗಳು ನಮ್ಮ ಜೀವನದಲ್ಲಿ ನಡೀಲಿಲ್ಲ, ಸಿಗಲಿಲ್ಲ ಅಂದಾಗ ಏನಾಗುತ್ತೆ ಅಂದರೆ ನೋವು ಆಗೋದು ಸಹಜ, ಇಲ್ಲ ಅಂತಲ್ಲ. ಆದರೆ ಆ ನೋವಿನ ಹಿಂದೆ ಕೂಡ ಒಂದು ಕಾರಣ ಇರುತ್ತೆ. ಆ ಕಾರಣ ಖಂಡಿತವಾಗಿಯೂ ನಮಗೆ ಜೀವನದಲ್ಲಿ ಒಂದು ಪಾಠವನ್ನು ಕಲಿಸುತ್ತೆ. ಆ ಪಾಠದ ಪ್ರಕಾರ ನಾವು ಜೀವನದಲ್ಲಿ ಮುಂದುವರೆದಾಗ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಕೂಡ ಸಿಗ್ತವೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಒಂದು ಭರವಸೆಯ ಮೂಲಕ ಸಿಗ್ತಾ ಇದೆ. ಇದರ ಪ್ರಕಾರ ನೀವು ನಿರ್ಧಾರಗಳನ್ನು ತಗೊಳ್ಳಿ. ನಿಮ್ಮನ್ನು ಈ ಸಮಯದಲ್ಲಿ ಬಾಬಾರವರ ಶಕ್ತಿಯುತವಾದ ಊರ್ಜೆಗಳು, ದೈವಿ ಶಕ್ತಿಯ ಊರ್ಜೆಗಳು ಸುತ್ತುವರೆದಿವೆ. ಹಾಗಾಗಿ ನಿಮ್ಮಲ್ಲಿ ನೀವು ಒಂದು ದೃಢವಾದ ವಿಶ್ವಾಸವನ್ನು ಹೊಂದಿದ್ದೀರಾ, ಹಾಗೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ನೀವು ಸಮರ್ಥರಾಗಿದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ಇದು ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಬಲವಾದ ವಿಶ್ವಾಸದಿಂದ ನಿಮ್ಮನ್ನು ನೀವು ಮುಂದೆ ತಗೊಂಡೋಗ್ಲಿಕ್ಕೆ ಈಗ ಸಜ್ಜಾಗಿದ್ದೀರಾ. ಖಂಡಿತವಾಗಿ ಇದು ಒಂದು ಒಳ್ಳೆಯ ಬದಲಾವಣೆ. ಈ ಬದಲಾವಣೆ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ದಿನಗಳನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ತಾಳ್ಮೆ, ಶ್ರದ್ಧೆ, ಸಹನೆಯಿಂದ ಒಂದು ಒಳ್ಳೆಯ ರೀತಿಯ ಬದುಕನ್ನು ಕಾಣ್ತೀರಾ. ಹಾಗೆ ನೀವು ಯಾರಿಗೆಲ್ಲ ಪ್ರೇರಣೆ ಆಗಿದ್ದೀರೋ, ಅಂದರೆ ನಿಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಇನ್ಯಾರಿಗಾದರೂ ನೀವು ಪ್ರೇರಣೆ ಆಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಇದರ ಪರಿಣಾಮ ಅವರ ಮೇಲೆ ಕೂಡ ಬೀರುತ್ತೆ. ಅವರು ಕೂಡ ನಿಮ್ಮನ್ನು ನೋಡಿ ಕೆಲವು ಅನುಕರಣೆಗಳನ್ನು ಮಾಡಿಕೊಂಡು ಅವರ ಜೀವನವನ್ನು ಕೂಡ ಸುಧಾರಣೆ ಮಾಡ್ಕೊಳ್ತಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ಎಮೋಷನಲ್ ಆಗಿ ಯಾರಾದರೂ ನಿಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅದರಿಂದ ಹೊರಗೆ ಬರಬೇಕು. ನೀವು ಹೊರಗೆ ಬಂದು ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತೋ ಆ ಪ್ರಕಾರ ನೀವು ನಿರ್ಧಾರಗಳನ್ನು ತಗೊಳ್ಬೇಕು. ಸ್ವಲ್ಪ ಲಾಜಿಕ್ಕಾಗಿ ಆ ವಿಚಾರಗಳನ್ನು ನೀವು ತಗೊಂಡಾಗ ಖಂಡಿತವಾಗಿ ವಾಸ್ತವತೆ ನಿಮಗೆ ತಿಳಿಯುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅನ್ನುವ ಮೆಸೇಜ್ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಯಾವುದಾದ್ರೂ ಭಯ, ಆತಂಕ, ಗೊಂದಲ ನಿಮ್ಮಲ್ಲಿದೆ ಅಂದರೆ ಖಂಡಿತವಾಗಿ ಅದರಿಂದ ಹೊರಗೆ ಬರುವ ತೀರ್ಮಾನವನ್ನು ತಗೊಳ್ಳಿ. ಇದೇ ನಿಮ್ಮ ಆರೋಗ್ಯಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಮುಂದಿನ ಜೀವನಕ್ಕಾಗಿರ್ಬೋದು ಬಹಳ ಉತ್ತಮವಾಗಿರುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಸ್ವಲ್ಪ ನಿಮ್ಮನ್ನು ನೀವು ಸಚೇತವಾಗಿಟ್ಕೊಂಡಲ್ಲಿ ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯ ಜೀವನವನ್ನು ಜೀವಿಸ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ತುಂಬಿಕೊಳ್ಳುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರ ಜರುಗುತ್ತೆ. ಹಾಗೆ ನೀವು ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡ್ತಿದ್ದ ಒಂದು ಘಟನೆ ನಿಮ್ಮ ಜೀವನದಲ್ಲಿ ಘಟಿಸುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ತುಂಬ ಸಂತೋಷವಾಗಿರ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈಗಿನ ಸಮಯದ ಎನರ್ಜಿಯ ಪ್ರಕಾರ ಕೆಲವರು ಅಲಂಕಾರ ಮಾಡ್ಕೊಳ್ಳೋದನ್ನು ಇಷ್ಟಪಡ್ತೀರಾ. ಖಂಡಿತವಾಗಿಯೂ ಇದು ಒಳ್ಳೆಯ ವಿಚಾರ. ನಿಮ್ಮ ದೇಹವನ್ನು ನೀವು ಹೇಗೆ ಅಲಂಕಾರ ಮಾಡ್ಕೊಳ್ತೀರೋ ಅದೇ ರೀತಿ ನಿಮ್ಮ ಮನಸ್ಸನ್ನು ಕೂಡ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಅಲಂಕಾರ ಮಾಡಿ. ಇದು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಡೋದ್ರ ಜೊತೆಗೆ ನಿಮ್ಮ ಭವಿಷ್ಯವನ್ನು ಕೂಡ ರೂಪಿಸಿಕೊಡುತ್ತೆ. ಯಾವುದೂ ಕೂಡ ತಪ್ಪಲ್ಲ, ಆದರೆ ಎಲ್ಲವೂ ಇತಿಮಿತಿಯಲ್ಲಿರಬೇಕು ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಇತಿಮಿತಿ ಇಲ್ಲದೆ ಹೋದರೆ ಖಂಡಿತವಾಗಿಯೂ ದುಃಖ ಅನ್ನೋದು ನಿಮ್ಮನ್ನು ಆವರಿಸುತ್ತೆ. ಹಾಗಾಗಿ ಇತಿಮಿತಿಯಲ್ಲಿರಲಿ ಅಲ್ಲಿ ನಿಮ್ಮ ಭಾವನೆಗಳು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ನಿಮಗೆ ಗೈಡೆನ್ಸ್ ಕೊಡೋರು ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಕೆಲವರು ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ ಅಂತೇಳಿ ಹೇಳೋರು ಇದ್ದಾರೆ. ನೀವು ಹೇಳ್ತಾ ಇದ್ದೀರೋ ಇಲ್ಲ ನಿಮಗೆ ಯಾರಾದರೂ ಗೈಡ್ ಮಾಡ್ತಾ ಇದ್ದಾರೋ ಅದು ನಿಮ್ಮ ಎನರ್ಜಿಯ ಪ್ರಕಾರ ನೀವು ತಿಳ್ಕೊಳ್ಬೇಕಾಗತ್ತೆ ಈ ಸಮಯದ ಎನರ್ಜಿಯ ಪ್ರಕಾರ ಸ್ನೇಹಿತರೆ. ಆದರೆ ನೀವು ಅದನ್ನು ಕೇಳ್ತಾ ಇಲ್ಲ, ಏನು ಇವರು ಹೀಗೆಲ್ಲ ಹೇಳ್ತಾರೆ ಅಂತೇಳಿ ನೀವು ಅಸಡ್ಡೆ ತೋರ್ತಾ ಇದ್ದೀರಾ. ಅಸಡ್ಡೆ ತೋರಿ ನೀವು ಮುಂದುವರೆದಾಗ ಅದರಲ್ಲಿ ನಿಮಗೆ ಸ್ವಲ್ಪ ಕೆಡುಕುಂಟಾಗತ್ತೆ. ಹಾಗಾಗಿ ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಇಲ್ಲ ನಿಮ್ಮ ಹಿರಿಯರಾಗಿರ್ಬೋದು, ಇಲ್ಲ ನಿಮ್ಮ ಆತ್ಮಸಾಕ್ಷಿಯೇ ನಿಮ್ಮನ್ನು ಎಚ್ಚರಿಸ್ತಾ ಇದೆ ಅಂದರೆ ಖಂಡಿತವಾಗಿಯೂ ಆ ವಿಚಾರಗಳಲ್ಲಿ ನೀವು ಸಚೇತವಾಗಿರಬೇಕು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಯಾರು ನಿಮಗೆ ಬುದ್ಧಿ ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಆ ವಿಚಾರವನ್ನು ನೀವು ತಾತ್ಸಾರ ಮಾಡಬೇಡಿ, ಆ ವಿಚಾರದ ಬಗ್ಗೆ ಗಮನವಿಟ್ಟು ಮುಂದೆ ಸಾಗಿ ಅನ್ನುವ ಮೆಸೇಜ್ ಕೂಡ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳನ್ನು, ಕೆಲವು ವ್ಯಕ್ತಿಗಳನ್ನು ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ, ಅದು ಸರಿ ಇದೆ, ಇಲ್ಲ ಅಂತಲ್ಲ. ಯಾಕಂದರೆ ನೀವು ಅವರಿಂದ ಆ ವಿಚಾರಗಳಿಂದ ನೋವನ್ನು ಪಟ್ಟಿದ್ದೀರಾ, ಹಾಗಾಗಿ ನೀವು ಅವರ ಎದುರಿಗೆ ಹೋಗಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಸರಿಯಾದ ನಿರ್ಧಾರ ಅಂತಲೇ ಬರ್ತಾ ಇದೆ. ನೀವು ಆದಷ್ಟು ಅಂಥವರಿಂದ, ಅಂಥ ವಿಚಾರಗಳಿಂದ ದೂರವೇ ಇರುವುದು ಒಳಿತು ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ ಈ ಸಮಯದ ಎನರ್ಜಿಯ ಪ್ರಕಾರ.
ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಕೆಲವರು ತಮ್ಮ ವೈಯಕ್ತಿಕ ವಿಚಾರಗಳನ್ನು ಯಾರ ಹತ್ರನೂ ಹಂಚ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಖಂಡಿತವಾಗಿಯೂ ಇದು ಒಳ್ಳೆಯ ಅಭ್ಯಾಸ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಆತ್ಮಸಾಕ್ಷಿ ನಿಮಗೆ ನೀವೇ ಒಳ್ಳೆಯ ಗೆಳೆಯ ಆಗಿದ್ದೀರಾ, ಗುರುವಾಗಿದ್ದೀರಾ. ಹಾಗಾಗಿ ನಿಮ್ಮ ಮಾತನ್ನು ನೀವು ಕೇಳಿ, ನಿಮ್ಮ ಮಾತನ್ನೇ ನೀವು ಕೇಳಬೇಕು. ಹಾಗೆ ನಿಮ್ಮ ಮಾತನ್ನು ನೀವು ಕೇಳಬೇಕು ಅಂದರೆ ಧ್ಯಾನಕ್ಕೆ ಶರಣಾಗಬೇಕು. ನಿಮ್ಮ ವಿಚಾರಗಳನ್ನು ನೀವು ಗುರುವಿನಲ್ಲಾಗಿರ್ಬೋದು, ನೀವು ನಂಬುವ ದೇವರಲ್ಲಾಗಿರ್ಬೋದು, ಅವುಗಳನ್ನು ಸಮರ್ಪಣೆ ಮಾಡಿದಾಗ ಆ ಕಡೆಯಿಂದ ನಿಮಗೆ ಅದೇ ರೀತಿ ಮಾರ್ಗದರ್ಶನ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನೀವು ಕೆಲವು ವಿಚಾರಗಳನ್ನು ಮರೆಮಾಚಿ ನೀವು ಜೀವನದಲ್ಲಿ ಮುಂದುವರಿತಾ ಇದ್ದೀರಾ. ಖಂಡಿತವಾಗಿಯೂ ಇದು ಒಳ್ಳೆಯ ಅಭ್ಯಾಸ ಇಲ್ಲ ಅಂತಲ್ಲ, ಎಲ್ಲವನ್ನ ಹೇಳ್ಕೊಳ್ಬೇಕು ಅಂತ ಏನಿಲ್ಲ. ಆದರೆ ಏನೀಗೊಂದು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಲ್ಲ, ಖಂಡಿತವಾಗಿಯೂ ಆ ಬದಲಾವಣೆಯೊಂದಿಗೆ ನೀವು ಮುಂದೆ ಸಾಗಬೇಕು. ಮತ್ತೆ ನೀವು ಹಿಂದೆ ಮಾಡಿದ ತಪ್ಪನ್ನು ಮಾಡೋದು ಬೇಡ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅದರಿಂದ ನಿಮಗೆ ತೊಂದರೆ ಉಂಟಾಗತ್ತೆ ಮುಂದೆ. ಯಾವುದನ್ನು ಮರ್ತಿದ್ದೀರೋ, ಯಾವುದನ್ನು ಮರೆಮಾಚಿದಿರೋ ಅದನ್ನು ಶಾಶ್ವತವಾಗಿ ಮರೆಮಾಚಿ ಬಿಡಿ. ಮುಂದಿನ ಜೀವನದಲ್ಲಿ ನೀವು ಒಳ್ಳೆಯ ರೀತಿಲಿ ಆ ವ್ಯಕ್ತಿಗೆ ಅನುಸಾರವಾಗಿ, ಆ ವಿಚಾರಗಳಿಗೆ ಅನುಸಾರವಾಗಿ ಹೊಸ ಜೀವನವನ್ನು ಶುರು ಮಾಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಅನ್ನುವ ಮೆಸೇಜ್ ಸಿಗ್ತಾ ಇದೆ. ಬಹಳ ಬಹಳ ವರ್ಷಗಳಿಂದ ಒಂದು ವಿಚಾರದಲ್ಲಿ ಬಹಳ ಆಸೆಯನ್ನು ಇಟ್ಕೊಂಡಿದ್ದೀರಾ. ಅದು ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ, ಗಂಡನ ವಿಚಾರದಲ್ಲಿ, ಯಶಸ್ಸಿನ ವಿಚಾರದಲ್ಲಾಗಿರ್ಬೋದು, ಇಲ್ಲ ಏನನ್ನೋ ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಏನೋ ಖರೀದಿ ಮಾಡೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮಾರುವ ವಿಚಾರದಲ್ಲಾಗಿರ್ಬೋದು, ನೀವು ಬಹಳವಾಗಿ ಆ ವಿಚಾರವನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿದಿರ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಶುಭ ಸೂಚನೆ ಸಿಗುತ್ತೆ, ಶುಭ ಸಮಾಚಾರ ನಿಮ್ಮನ್ನು ಅರಸಿ ಬರುತ್ತೆ. ಬಾಬಾ ಎಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಅನ್ನುವ ಮೆಸೇಜಲ್ಲಿ ಕೊಡ್ತಾ ಇದ್ದಾರೆ. ತಾಳ್ಮೆಯಿಂದ ಇರಿ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಖಂಡಿತವಾಗಿಯೂ ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಮೆಸೇಜ್ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈಗಿನ ಸಮಯ ನೀವು ನೋವಿನಿಂದ, ಚಿಂತೆಗಳಿಂದ ಹೊರಬರುವ ಸಮಯವಾಗಿದೆ. ನಿಮ್ಮನ್ನು ನೀವು ಆತ್ಮವಿಶ್ವಾಸದಿಂದ ತುಂಬಿಕೊಳ್ಳುವ ಸಮಯವಾಗಿದೆ. ಇದಕ್ಕೆ ನನ್ನ ಆಶೀರ್ವಾದ ಇದೆ, ನನ್ನ ಮಾರ್ಗದರ್ಶನ ಇದೆ, ನನ್ನ ರಕ್ಷಣೆ ಇದೆ ಅನ್ನುವ ಮೆಸೇಜನ್ನು ನೀವು ನಂಬಿದ ಗುರು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸ್ವಲ್ಪ ಸಮಾಧಾನವಾಗಿರಿ, ತಾಳ್ಮೆಯಿಂದ ಯೋಚಿಸಿ ಯೋಜಿಸಿ. ಆಗ ಖಂಡಿತವಾಗಿಯೂ ನೀವೀಗ ಯಾವ ಸ್ಥಿತಿಯಲ್ಲಿದ್ದೀರೋ ಅದರಿಂದ ಖಂಡಿತ ಹೊರಗೆ ಬರ್ತೀರಾ ಅನ್ನುವ ಮೆಸೇಜ್ ಕೂಡ ಸಿಗ್ತಾ ಇದೆ. ಮುಂದೆ ಬರುವ ದಿನಗಳಾಗಿರ್ಬೋದು, ಮುಂದೆ ಬರುವ ಜೀವನ ನಿಮಗೆ ಒಳ್ಳೆ ರೀತಿಯಿಂದ ಕೂಡಿದೆ. ಆದರೆ ನಿಮ್ಮಲ್ಲಿರುವ ನಕಾರಾತ್ಮಕ ಯೋಚನೆಗಳು, ಯೋಜನೆಗಳು ನಿಮ್ಮನ್ನು ಮಬ್ಬುಗೊಳಿಸ್ತಾ ಇದ್ದಾವೆ, ಅಂದರೆ ಬಲೆಗೆ ಸಿಕ್ಕಿಸ್ತಾ ಇದ್ದಾವೆ. ಹಾಗಾಗಿ ನೀವು ನಿಮ್ಮನ್ನು ನಕಾರಾತ್ಮಕತೆಯಿಂದ ಸುತ್ತುವರೆದುಕೊಳ್ಳುವುದನ್ನು ಬಿಡಬೇಕು. ಆ ಆಲೋಚನೆಗಳಿಂದ ನೀವು ಹೊರಗೆ ಬರಬೇಕು. ಆಗ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಬರುವ ಶುಭ ದಿನಗಳಾಗಿರ್ಬೋದು, ಗಳಿಗೆಗಳಾಗಿರ್ಬೋದು, ಶುಭ ವಿಚಾರಗಳಾಗಿರ್ಬೋದು ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನಿಮ್ಮನ್ನು ಸುತ್ತುವರೆದಿರುವ ಆ ನೆಗೆಟಿವ್ ಎನರ್ಜಿ ಅನ್ನೋದು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಅದನ್ನು ಪಡ್ಕೊಳ್ಳೋಕ್ಕೆ ಬಿಡೋದಿಲ್ಲ. ಹಾಗಾಗಿ ನೀವು ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿನ ಹೊರಗೆ ಹಾಕಬೇಕು. ಆದಷ್ಟು ಸಕಾರಾತ್ಮಕವಾಗಿ ಯೋಜಿಸಬೇಕು, ಯೋಚಿಸಬೇಕು. ಅವುಗಳೇ ನಿಮ್ಮನ್ನು ಆಕರ್ಷಣೆ ಮಾಡಿ ನಿಮ್ಮ ಬಳಿ ಬರ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ.
ನಿಮ್ಮನ್ನೇ ನೀವು ನಿಯಂತ್ರಣಕ್ಕೆ ಇಟ್ಕೊಳ್ಳೋಕ್ಕಾಗದೇ ಇರುವಂತಹ ದೃಷ್ಟಿ ದೋಷಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ. ಅಂದರೆ ಕೆಟ್ಟ ದೃಷ್ಟಿ ಬೀರಿರ್ಬೋದು ಯಾರಾದರೂ, ಇಲ್ಲ ನೆಗೆಟಿವ್ ಥಾಟ್ಸ್ಗಳು ಕೂಡ ನಿಮ್ಮನ್ನು ಹೊರಗೆ ಬರಲಿಕ್ಕೆ ಬಿಡ್ತಾ ಇಲ್ಲ ಅನ್ನುವ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಆದರೂ ಕೂಡ ನೀವು ಬಹಳವಾದ ಒಂದು ದೃಢ ವಿಶ್ವಾಸದೊಂದಿಗೆ ಹೊರಗೆ ಬರಲೇಬೇಕು. ನೀವು ಅದರಿಂದ ಹೊರಗೆ ಬಂದಾಗಲೇ ಒಳ್ಳೆಯ ದಿನಗಳನ್ನು, ಒಳ್ಳೆಯ ಭವಿಷ್ಯವನ್ನು ಕಾಣಲಿಕ್ಕೆ ಸಾಧ್ಯ. ನಿಮ್ಮ ಜೀವನದಲ್ಲಿ ಅವಕಾಶಗಳು ಅದೃಷ್ಟದ ರೂಪದಲ್ಲಿ ನಿಮ್ಮ ಕಡೆ ಆಕರ್ಷಣೆ ಆಗಬೇಕು ಅಂದರೆ ನಿಮ್ಮಲ್ಲಿರುವ ನೆಗೆಟಿವ್ ಥಾಟ್ಸ್ಗಳನ್ನು ನೀವು ಹೊರಗೆ ಹಾಕಲೇಬೇಕು. ಅಂತಹ ಜನರು ನಿಮ್ಮ ಜೀವನದಲ್ಲಿದ್ದಾರೆ ಅಂದರೆ ಅವರನ್ನು ಕೂಡ ನೀವು ದೂರ ಮಾಡಿಕೊಳ್ಳೇಬೇಕು. ಆಗ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಆವರಿಸುತ್ತೆ. ಇದರಿಂದ ನೀವು ಹೊರಗೆ ಬರೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅಂದರೆ ನೀವು ಬಾಬಾರವರನ್ನು ಆಗಾಗ ಭೇಟಿ ಮಾಡಬೇಕು. ಅವರು ನಿಮಗೆ ಸಹಾಯ ಮಾಡ್ತಾರೆ ಅನ್ನುವ ಮೆಸೇಜ್ ಕೂಡ ಸಿಗ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಕೆಲವರು ಅಂದ್ಕೊಳ್ತಾ ಇದ್ದಾರೆ, ನಾನು ಎಷ್ಟೇ ಪ್ರಯತ್ನ ಪಡಬೇಕು ಅಂದರೆ ಕೆಟ್ಟ ವಿಚಾರಗಳಿಂದ ಆಗಿರ್ಬೋದು, ಕೆಟ್ಟ ನೆಗೆಟಿವ್ ಎನರ್ಜಿಯ ಯೋಚನೆಗಳಿಂದ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೂ ಕೂಡ ನನ್ನಿಂದ ಆಗ್ತಾ ಇಲ್ಲ, ಪದೇ ಪದೇ ಅದೇ ವಿಚಾರಗಳು ನನ್ನನ್ನು ಕಾಡ್ತವೆ, ಏನಾದರೂ ಇದಕ್ಕೆ ಪರಿಹಾರ ಇದೆಯಾ ಅಂತ ಹೇಳಿ ಕೆಲವರ ಎನರ್ಜಿಯ ಪ್ರಕಾರ ಈ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂಥವ್ರು ಏನು ಮಾಡಬೇಕು ಅಂದರೆ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ತಗೊಂಡು ಅದನ್ನು ಒಂದು ಬೌಲ್ ನೀರಲ್ಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಿಮ್ಮ ಕೈಗಳನ್ನು ಅದರಲ್ಲಿ ಅದ್ದಿ ಇಟ್ಕೊಂಡು ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ಆ ನೀರಲ್ಲಿ ಹೋಗ್ತಾ ಇದೆ, ಪಾಸ್ ಆಗ್ತಾ ಇದೆ ಅಂಥೇಳಿ ಅಂದ್ಕೊಳ್ಬೇಕು. ಯಾವುದೇ ರೀತಿ ಕೆಟ್ಟ ದೃಷ್ಟಿ ಆಗಿರ್ಬೋದು, ನಕಾರಾತ್ಮಕ ಯೋಜನೆಗಳು, ಯೋಚನೆಗಳು ಎಲ್ಲವೂ ನನ್ನಿಂದ ಈ ನೀರಲ್ಲಿ ದೂರವಾಗ್ತಾ ಇದ್ದಾವೆ, ಈ ನೀರಲ್ಲಿ ಎಲ್ಲವೂ ನನ್ನಿಂದ ದೂರವಾಗ್ತಾ ಇದ್ದಾವೆ, ಈ ನೀರಲ್ಲಿ ಲೀನವಾಗ್ತಾ ಇದ್ದಾವೆ ಅಂತೇಳಿ ಅಂದ್ಕೊಂಡು ನಂತರ ಆ ನೀರನ್ನು ನಿಮಗೆ 3 ಬಾರಿ ಸುಳಿದ್ಕೊಂಡು, ಅಂದರೆ ಮೇಲಿಂದ ಕೆಳಗೆ ಇಳಿಸ್ಕೊಂಡು ನಂತರ ಅದನ್ನು ಸಿಂಕಲ್ಲಿ ಹಾಕಿ ನಂತರ ನೀರು ಹಾಕಿ ನಂತರ ನೀವು ಕೈಕಾಲು ಮುಖವನ್ನು ತೊಳೆದು ಬಾಬಾರವರ ಯಾವುದಾದ್ರೂ ಮಂತ್ರವನ್ನು ಜಪಿಸುವ ಅಭ್ಯಾಸವನ್ನು ಇಟ್ಕೊಂಡಿರ್ತೀರಲ್ಲ, ಜಪಿಸಿ ಎಲ್ಲ ಒಳ್ಳೆಯದಾಗತ್ತೆ, ನಾಳೆಯಿಂದ ನನ್ನ ದಿನದ ಹೊಸ ಶುರುವು ಅಂತ ಹೇಳಿ ಅಂದ್ಕೊಂಡು ಒಳ್ಳೆಯ ಆತ್ಮವಿಶ್ವಾಸದಿಂದ ಮಲಗುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಈ ರೀತಿ ನೀವು ಪ್ರತಿ ಗುರುವಾರ, ಪ್ರತಿ ಭಾನುವಾರ ಸಾಧ್ಯವಾದಷ್ಟು ಮಾಡಿಕೊಂಡ್ರೆ ನಿಮ್ಮಲ್ಲಿರುವ ನಕಾರಾತ್ಮಕತೆ ಅಂದರೆ ಅವರನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ನಮ್ಮ ಮನೆಯ ಕಸವನ್ನು ಹೇಗೆ ದಿನನಿತ್ಯ ಗುಡಿಸಿ ಹೊರಗೆ ಹಾಕಿ ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ತೀವೋ ಅದೇ ರೀತಿ ನಮ್ಮಲ್ಲಿರುವ ನಕಾರಾತ್ಮಕ ಯೋಚನೆಗಳಾಗಿರ್ಬೋದು, ಕೆಟ್ಟ ದೃಷ್ಟಿಯ ಪ್ರಭಾವವನ್ನು ನಾವು ಈ ರೀತಿಯಾಗಿ ರಿಮೂವ್ ಮಾಡಿಕೊಳ್ಳೇಬೇಕಾಗತ್ತೆ. ಇದು ನಮ್ಮ ಆತ್ಮಶುದ್ಧಿಯನ್ನು ಮಾಡೋದ್ರ ಜೊತೆಗೆ ನಮ್ಮ ದೇಹದ ಬಾಧೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಆಲಸ್ಯ ಆಗಿರ್ಬೋದು, ಸೋಮಾರಿತನ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಮಂಕು ಕವಿದ ರೀತಿಯಲ್ಲಿ ಆಗಿದೆ ಅಂದರೆ ಅಂತಹ ಪರಿಣಾಮಗಳನ್ನು ಕೂಡ ಕಂಪ್ಲೀಟಾಗಿ ದೂರ ಮಾಡುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಉಪ್ಪು ಸಮುದ್ರದಿಂದ ಸಿಕ್ಕಿರುವ ಒಂದು ಪ್ರಕೃತಿದತ್ತ ವಸ್ತುವಾಗಿದೆ. ಹಾಗೆ ಉಪ್ಪು ಲಕ್ಷ್ಮಿಯ ಸಹೋದರಿ ಅಂತ ಕೂಡ, ಉಪ್ಪನ್ನು ಲಕ್ಷ್ಮಿಯ ಸಹೋದರಿ ಅಂತ ಕೂಡ ಕರೀತಾರೆ. ಹಾಗೆ ಉಪ್ಪು ಅತ್ಯಂತ ಹೈ ಎನರ್ಜಿಯನ್ನು ಹೊಂದಿರುವ ಒಂದು ಪದಾರ್ಥವಾಗಿದೆ. ಹಾಗಾಗಿ ಇದು ನಮ್ಮ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಕರ್ಮಗಳಿಂದ ಎದುರಾಗುವ ಪ್ರತಿ ಕಠಿಣತೆಗಳನ್ನು ಎದುರಿಸುವ ಸಾಹಸ ಒಂದು ಬಲವಾದ ವಿಶ್ವಾಸದ ಜೊತೆ ನಿಮ್ಮಲ್ಲಿ ಇದೆ. ಅದನ್ನು ನೀವು ಜಾಗೃತಗೊಳಿಸ್ಕೊಳ್ಬೇಕು. ಅದನ್ನು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡಾಗ ಖಂಡಿತವಾಗಿಯೂ ನಿಮ್ಮಿಂದ ಕೂಡ ಎಲ್ಲವೂ ಸಾಧ್ಯವಾಗುತ್ತೆ. ಸಾಧ್ಯವಾಗದ ವಿಚಾರ ಯಾವುದೂ ಇಲ್ಲ. ಎಲ್ಲವನ್ನ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಂಬಿಕೆ ಇಟ್ಟು ದೃಢ ವಿಶ್ವಾಸದೊಂದಿಗೆ ಶರಣಾಗಿ, ಖಂಡಿತವಾಗಿಯೂ ನಾನು ನಿಮ್ಮ ಜೊತೆ ಇದ್ದೇನೆ, ನಿಮ್ಮ ಕೈಗಳನ್ನು ನಾನು ಎಂದಿಗೂ ಬಿಡುವುದಿಲ್ಲ ಅನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ನಿಮ್ಮ ಮನಸ್ಸಲ್ಲಿ, ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅನ್ನುವ ವಿಚಾರ ನಾನು ಗಮನಿಸ್ತಾ ಇದ್ದೀನಿ. ಹಾಗೆ ನನ್ನ ಗಮನದಲ್ಲಿ ನೀವಿದ್ದೀರಾ. ನನ್ನ ಮೇಲೆ ಪೂರ್ಣ ವಿಶ್ವಾಸದ ದೃಷ್ಟಿ ಇಟ್ಟು ನನ್ನ ಬಾಬಾ ನನಗೆ ಸಹಾಯ ಮಾಡ್ತಾರಾ ಅಂತ ಹೇಳಿ ನೀವು ಏನು ಒಂದು ದೃಷ್ಟಿಯಿಂದ ನೋಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಾನು ನಿಮ್ಮ ಜೀವನವನ್ನು ಎಲ್ಲ ರೀತಿಯಲ್ಲೂ ಸರಿಪಡಿಸ್ತೀನಿ. ನನ್ನ ಮೇಲೆ ವಿಶ್ವಾಸವಿಡು, ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಎಲ್ಲ ರೀತಿಯಲ್ಲೂ ಬಲ ನಿನಗೆ ಸಿಗುತ್ತದೆ, ನನ್ನ ರಕ್ಷಣೆ ಸಿಗುತ್ತದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ. ಹೆದರಬೇಡ, ನಾನು ನಿನ್ನ ಜೊತೆಯೇ ಇದ್ದೇನೆ. ನಾನು ಕೇವಲ ನಿನಗೆ ಸಹಾಯವನ್ನಷ್ಟೇ ಮಾಡುವುದಿಲ್ಲ, ಅದರ ಜೊತೆಗೆ ನಿನ್ನನ್ನು ಮಾರ್ಗದರ್ಶನವನ್ನು ಮಾಡುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ನೀನು ಸಾಗುತ್ತಿರುವ ದಾರಿಯಲ್ಲಿರುವ ಕತ್ತಲೆಯನ್ನು ಕೂಡ ನಾನು ದೂರ ಮಾಡಿ ಪ್ರಕಾಶಮಾನಗೊಳಿಸುತ್ತಿರುವೆ. ನನ್ನ ಮೇಲೆ ನಂಬಿಕೆ ಇಡು. ಹಾಗಾಗಿ ಸ್ನೇಹಿತರೆ, ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಟು ನಡೀತಾ ಇದ್ದೀರಾ ಅಂದರೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಆವರಿಸಿರಲಿ, ಖಂಡಿತವಾಗಿಯೂ ದೃಢ ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿ ನೀವು ಕೂಡ ಸರೆಂಡರ್ ಆಗಿ ಸಂಪೂರ್ಣವಾದ ನಿಮ್ಮ ವಿಶ್ವಾಸ ಇದೆಯಲ್ಲ, ಅದನ್ನೇ ಭರವಸೆಯ ರೂಪದಲ್ಲಿ ಪ್ರತಿಫಲವಾಗಿ ಬಾಬಾ ಕರುಣಿಸ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಮನಸ್ಸಲ್ಲಿರುವ ಎಲ್ಲ ರೀತಿಯ ಗೊಂದಲಗಳನ್ನು ಬಾಬಾರವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಸಮರ್ಪಣೆ ಮಾಡಿ. ಆಗ ನಿಮ್ಮ ಮನಸ್ಸಲ್ಲಿ ಏನು ಓಡ್ತಾ ಇದೆ ಅನ್ನೋದು ಬಾಬಾರವರಿಗೆ ತಿಳಿದಿದೆ. ನೀವು ಸಮರ್ಪಣೆಯಾದ ಮರುಕ್ಷಣವೇ ನಿಮ್ಮ ಭಾರವನ್ನು ಅವರು ಭರಿಸಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ಜವಾಬ್ದಾರಿ ಅವರದ್ದಾಗಿದೆ. ಖಂಡಿತ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಒಂದು ಪರಿವರ್ತನೆಯನ್ನು ತಗೊಳುತ್ತೆ, ತಿರುವನ್ನು ತಗೊಳುತ್ತೆ, ಈಗಾಗಲೇ ತಗೊಂಡಿದೆ. ಅದಕ್ಕೆ ಬದ್ಧವಾಗಿ ನೀವು ಕೂಡ ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮವನ್ನು ಮೂಡಿಸ್ಕೊಂಡು ಸಾಕ್ತಾ ಇದ್ದೀರಾ. ಕರ್ಮಗಳ ಉದ್ದೇಶವನ್ನು ಸ್ವಚ್ಛಗೊಳಿಸ್ತಾ ಇದ್ದೀರಾ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿ ಪ್ರತಿಫಲವನ್ನು ಕಂಡೇ ಕಾಡುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.